ಏನಾಗಿದೆ ವೆರಿ ಸೀರಿಯಸ್ ಮ್ಯಾಟರ್ ನನ್ನ ಚಿತ್ರದಲ್ಲೂ ಅದೇ ಸಮಸ್ಯೆ ಆಗಿದೆ ಚಿಂತೋ ದುಡ್ಡು ಕೊಟ್ಟಿದ್ದೀನಿ ಅಲ್ಲಿ ಯಾವ ಇದೆ ಎಪ್ಪತ್ತೈದು ಲಕ್ಷ ರೂಪಾಯಿ ಮಾಡಿದ ಮೇಲೆ ಮಾಡಿದ್ರೆ ನನ್ನ ಜವಾಬ್ದಾರ ಬರ್ತಾರೆ ಸುಮ್ಮನೆ ಕೊಡ್ತೀನಿ ಆಲ್ರೈಟ್ ನಾವು ಇವಾಗ ನೀವು ಇಂತ ಪ್ರಕರಣಗಳು ಬರೀ ಒಂದೇ ಜಿಲ್ಲಾ ಸರ್ಕಾರಿ ಜಮೀನು ಹೇಳಿದ್ರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಚಾಲನೆ ನಡೀತಾ ಇದೆ ಫ್ಯಾಷನ್ ಆಗ್ಬಿಟ್ಟಿದೆ ಹಾಫ್ ಅವರ್ ಹಿಂದೆ ಕೊಟ್ಟಿರ್ಬೋದು ಐವತ್ತು ವರ್ಷ ಕೆಳಗಡೆ ದೇಣಿಗೆ ಕೊಟ್ಟಿದ್ದಾರೆ ದೇಣಿಗೆ ಕೊಟ್ಟಿರ್ಬೋದು ದೇಣಿಗೆ ಬಹಳ ಸಲ ಚರ್ಚೆನೂ ಆಗಿದೆ ಮೂರು ವಿಷಯಗಳ ಬಗ್ಗೆ ಆಫೀಸರ್ಸ್ ಇದ್ರೆ ವೆರಿ ಅಲರ್ಟ್ ಬಂದು ಶಾಲೆಗಳಿಗೆ ನಿಮ್ಮ ಹೆಸರಲ್ಲಿ ನಾವು ಜಮೀನು ಮಾಡ್ಕೊಳೋದಿಲ್ಲ ಅರ್ಥ ಆಯ್ತಾ ಡೆಮಾಲಿಶ್ ಮಾಡಿ ಹೊಸ ಕೋಣೆ ಕಟ್ಟಬೇಕು ಅಂದ್ರೆ ಅವನು ಬರ್ತಾನೆ ನನಗೆ ಪರಿಹಾರ ಸಿಗ್ತದೆ ಅಂತ ಅವ್ರ ತಲೆಯಲ್ಲಿದ್ದಾರೆ ಪಾಪ ಪರಿಹಾರ ಸಿಗ್ಲಿಕ್ಕೆ ಕೊಡೋದಿಲ್ಲ ಬರೋದಿಲ್ಲ ಮೂವತ್ತು ವರ್ಷ ನಲವತ್ತು ವರ್ಷ ಐವತ್ತು ವರ್ಷ ಆಗಿದೆ ಈಗ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು ಮಾಡಲಿಿದ್ರೆ ಇದ್ರೆ ಎರಡು ಕಡೆ ನೀವು ರೆವಿನ್ಯೂ ಅಂಡ್ ಪೊಲೀಸ್ ಇಮಿಡಿಯೇಟ್ ಆಕ್ಷನ್ ಆಮೇಲೆ ಒಂದು ಬುಕ್ ಮಾಡಿಬಿಟ್ಟು ಅವ್ರು ಹೇಳ್ಬಿಟ್ಟು ಕರ್ಸಿ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಸ್ಟಾರ್ಟ್ ಮಾಡಿಬಿಟ್ರೆ ಆಯ್ತು ಒಬ್ಬ ಪಿ ಎಸ್ ಐ ಹೇಳಿದ್ರೆ ಮಾಡಿ ಕಳ್ಸಿ ಒಬ್ಬ ಪಿ ಎಸ್ ಇಸ್ ನಾಟ್ ಕನ್ಫೈನ್ ಟು ಒನ್ ವಿಲೇಜ್ ಆಲ್ ಓವರ್ ದ ಡಿಸ್ಟಿಕ್ ಸೇಮ್ ಪ್ರಾಬ್ಲಮ್ ಇಸ್ ದೇ ನಿಮಗೆ ನಿಮಗೂ ಇದೇ ಪ್ರಾಬ್ಲಮ್ ಇದೆ ಮತ್ತೆ ನಿಮ್ಮ ಕುಡಿಯ ನೀರಿಗೆ ಯಾರು ಬಾವಿ ನಾವು ಓಪನ್ ಮಾಡಿದೀವಿ ತೆರೆದ ಬಾವಿ ಕಟ್ಟಿದೀವಿ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಗಿರೀಶ್ ಅವರು ಅವರು ಬಾವಿ ಕೊಡೋ ಹೊತ್ತಿನಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ ಬರ್ಕೊಟ್ಟಿದ್ದಾರೆ ಇವರು ಗ್ರಾಮ ಪಂಚಾಯಿತಿಯಲ್ಲಿ ಗೋಲ್ಮಾಲ್ ಮಾಡಿ ದಾಖಲೆ ಬಿಡಿಸ್ಬಿಟ್ಟಿದ್ದಾರೆ ಸರ್ಕಾರ ದುಡ್ಡು ಖರ್ಚಾಗಿದೆ ನಮ್ಮ ಬಾವಿ ಇದೆ ಅಂತ ಅವ್ರು ಕಪ್ಪೆ ಹಾಕೊಂಡ್ಬಿಡ್ತಾನೆ ಕುಡಿಯ ನೀರಿ ಕೊಡೋದಿಲ್ಲ ಅಂತರ ಮೇಲೆ ಕೇಸ್ ಬುಕ್ ಮಾಡಿ ಅವ್ರ ನಿಮ್ಮ ಪೊಸಿಷನ್ ತಗೋಬೇಕು ಮತ್ತೆ ಮತ್ತೆ ಪುನಃ ಪುನಃ ಕೀಡಿ ಮೇಲೆ ಚರ್ಚೆ ಆಗುವಂತ ಪರಿಸ್ಥಿತಿ ಬರವಾಗಿ ಡಬ್ಲ್ಯೂಡಿ ಟಿ ಆರ್ ಯಾರೇ ಇದೆ ಶಿಕ್ಷಣ ಇಲಾಖೆಯವರು ನೀವು ಅವರಿಗೆ ಪೊಸಿಷನ್ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿ ಅಂತ ನಿಮಗೆ ನಿಮ್ಗೆ ತೊಂದರೆ ಆದ್ರೆ ಸಿಗಳಿಗೆ ಹೇಳ್ಬೇಕು ಹೇಳ್ಬಿಟ್ಟು ನೀವು ಪೊಲೀಸ್ ಸಪೋರ್ಟ್ ತೆಗೆದುಕೊಂಡು ಆ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು ಟೂ ಡೇಸ್ ಸ್ಟಾರ್ಟ್ ಮಾಡಬೇಕು ಸರ್ ಹುನ್ನಪ್ಪದಲ್ಲಿ ಸೇಮ್ ಇಶ್ಯೂ ಆಗ್ತಾ ಇದೆ ಮೊದಲ ಅಲ್ಲಿ ಲೈಬ್ರರಿ ಬಿಲ್ಡಿಂಗ್ ಇತ್ತು ಸರ್ ಭಾಗದಿಂದ ಅದು ಶೀತಲ್ ಕೊಂಡದಲ್ಲಿ ಒಂದು ಡೆಮೊಲಿಷ್ ಮಾಡಿದ್ದು ಡೆಮೊಲಿಷ್ ಮಾಡಿದ ಮೇಕ ನಾವು ಕೆ ಕೆ ಡಿ ಬಿನಲ್ಲಿ ಒಂದು ಕೋಟಿ ರೂಪಾಯಿ ಕೊಟ್ಟೆ ಹೊಸ ಬಿಲ್ಡಿಂಗ್ ಹೋಗ್ತಾರ ಆ ಡೆಮೊಲಿಷ್ ಆಗಿದ ಮೇಕ ಇಮ್ಯೂನಿಟಿ ಕೇಂದ್ರಕ್ಕೆ ಕೊಟ್ಟಿದ್ದೀವಿ ಅಂತ ಯಾವಾಗ ಹೋಗಿ ಕೆಲಸ ಮಾಡ್ತಾ ಇದ್ರ ಬಿಡ್ಸ್ ಎಲ್ಲ ಹೊಡೆದಿದ್ದಾರೆ ಸರ್ ಬಿಡ್ಸ್ ಎಲ್ಲ ಹೊಡೆದ್ರ ಮೇಕ ಕಾಲಮ್ ರೈಸ್ ಮಾಡೋ ಟೈಮ್ ಆಗಿ ರಾತ್ರೋ ರಾತ್ರಿ ಜೆಸಿಪಿ

ಚೀಫ್ ಇಂಜಿನಿಯರ್ ಯಾಕೆ ಮಧ್ಯಾಹ್ನ ಬೆಳಗ್ಗೆ ಎಷ್ಟು ಕೊಡ್ತಾ ಇದೀವಿ ಮಾಡಿದ ಬೆಳಿಗ್ಗೆ ಎಸ್ ಕೊಡ್ತೀವಿ ನೋಡ್ತಾ ಸಪ್ಲೈ ಕೊಡ್ಬೇಕು ಸರ್ ತಾಪ್ಲೇ ಕೊಡ್ಬೇಕು ಸಪ್ಲೈ ಇಲ್ಲಿ ಕನ್ಸ್ಟೆಂಟ್ ಅದಾವಲ್ಲ ಸರ್ ಅಲ್ಲಿ ಮಾತ್ರ ಬೆಳಿಗ್ಗೆ ನಾಲ್ಕು ತಾಸು ಮತ್ತೆ ರಾತ್ರಿ ನೋಡ್ ಕ್ಲಾಸ್ ಕೊಡ್ಲಿಕ್ಕೆ ನೋಡಿ ಈ ತರ ಆದ್ರೆ ಆಗೋದಿಲ್ಲ ಬೆಳಿಗ್ಗೆನೆ ಏಳು ತಾಸು ಕೊಡ್ಬೇಕು ಅಂತ ಕಾಂಪಲ್ಸರಿಲಿ ನಿಮ್ಮ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಿ ರಮೇಶ್ ಜಸ್ಟ್ ನೋಡಿ ನಮ್ಮ ಜಿಲ್ಲೆಯಲ್ಲಿ 300 ಮೆಗಾ ವಾಟ್ ಗಿಂತ ಜಾಸ್ತಿ ಸೋಲಾರ್ ಉತ್ಪಾದನೆ ಮಾಡ್ತೀವಿ ನಾವು ನಮ್ಮ ರೈತರಿಗೆ ರಾತ್ರಿ ಗುಡ್ದದಲ್ಲಿ ರಾತ್ರಿ 7 ಗಂಟೆ 6 ಚಾವಣಿ ರೈತರು ಬಲ್ಕೊಂಡು ನೀರು ಕೊಡ್ಬೇಕು ಭಾರತದ ಒಂದ ವಿಚಾರ ಮಾಡಿ ಸಾಕಷ್ಟು ಜಸ್ಟ್ ನೀವು ಒಂದೆಲ್ಲರಿಗೂ ಆದೇಶ ಕೊಡ್ತೀವಿ ಬೆಳಿಗ್ಗೆನೆ ಪವರ್ ಸಪ್ಲೈ ಕೊಡಬೇಕು ಏಳು ಗಂಟೆ ಕಂಪಲ್ಸರಿ ಪವರ್ ಸಪ್ಲೈ ಕೊಡಬೇಕು ಹೇಳ್ಬಿಡಿ ಧನ್ಯವಾದ ಸರ್ ಇದು ಇದು ಅಪ್ಲೈ ಮಾಡಿದ್ರೆ ನಾನು ಬಹಳ ಧನ್ಯವಾದ ರೈತರು ಪಡ್ಬೇ ರೈತರ